ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಾನು ತಿಳಿಸ್ತಲೇ ಬಂದಿದ್ದೇನೆ. ಈ ಇವತ್ತಿನ ಒಂದು ದಿನದ ಭವಿಷ್ಯದ ಕೊನೆಯ ಭಾಗದಲ್ಲಿ ಬಹಳ ವಿಶೇಷವಾಗಿ ಸೋಂಬೇರಿತನ ಇರ್ತಕ್ಕಂಥ ಮಕ್ಕಳು ಅಥವಾ ದೊಡ್ಡವರು ಆಗಿರ್ಬೋದು, ಈ ಸೋಂಬೇರಿತನವನ್ನು ಹೋಗಲಾಡಿಸ್ಲಿಕ್ಕೋಸ್ಕರ ರಾತ್ರಿಯ ಸಮಯದಲ್ಲಿ ಕೇವಲ ಈ ಎಣ್ಣೆಯನ್ನು ಅಂಗಾಲಿಗೆ ಹಚ್ಚೋದ್ರಿಂದ ಮ್ಯಾಕ್ಸಿಮಮ್ ಆ ಸೋಂಬೇರಿತನ ಕಡಿಮೆ ಆಗ್ತಾ ಬರ್ತದೆ. ಆ ವಿಚಾರವಾಗಿ ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ವಿಡಿಯೋಸ್ನ ನೋಡಿ, ಯಾರೂ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ನಿಮಗೆ ಆ ಮುಖ್ಯ ವಿಚಾರಕ್ಕೆ ಬರ್ತೇನೆ. ಶುಕ್ರವಾರ ಈ ದಿನ ನವಮಿ ತಿಥಿ ಇರ್ತಕ್ಕಂಥದ್ದು ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೂ, ತದನಂತರ ದಶಮಿ ತಿಥಿ ಪ್ರಾರಂಭ ಆಗ್ತದೆ. ಕೃಷ್ಣಪಕ್ಷ ಇರ್ತಕ್ಕಂಥದ್ದು, ಶೋಭನ ಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮೀನರಾಶಿ ರೇವತಿ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಹದಿಮೂರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದಿಂದ ಒಂಬತ್ತು ಗಂಟೆ ಆರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಒಳ್ಳೆಯ ಸಮಯವಲ್ಲ. ಒಂದು ಗಂಟೆ ನಲವತ್ತಾರು ನಿಮಿಷದಿಂದ ಮಧ್ಯಾಹ್ನದಿಂದ ಎರಡು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿ ರೇವತಿ ನಕ್ಷತ್ರ, ಅಂದರೆ ಬುಧನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ ಶನಿಯೊಟ್ಟಿಗೆ. ಈ ಶನಿ ಮತ್ತು ಚಂದ್ರನ ಸಂಗಮವನ್ನು ನಾನು ಈಗಾಗಲೇ ಹೇಳಿದ್ದೇನೆ. ಅದು ಒಂದು ಉತ್ತರ ವಿಷಯೋಗ, ಅಂದರೆ ಅರ್ಥಾತ್ ಅಷ್ಟು ಕಷ್ಟದ ಯೋಗ ಅಂತ ಅರ್ಥ. ಪೊಟೆನ್ಷಿಯಲ್ ಸಿಗೋದಿಲ್ಲ ಬೇಗ. ಅದು ನನ್ನ ವಿಡಿಯೋಸಲ್ಲಿದೆ, ನೀವು ನೋಡ್ಕೊಂಬರ್ಬೋದು. ನೋಡಿ, ಮೊದಲು ಮೇಷರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಮೇಷರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಈ ಸಹೋದರತ್ವದಲ್ಲಿ ಅಥವಾ ಈ ಸಹೋದರರ ಒಂದು ಭೂಮಿಯ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಯಾವುದೇ ಕಾರಣಕ್ಕೂ ಡಿಬೇಟಿಂಗ್ ನೇಚರ್ನ ಬೆಳೆಸ್ಕೊಳ್ಳದಲ್ಲೇ ಇರತಕ್ಕಂಥದ್ದು ಈ ದಿನ ಉತ್ತಮ. ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ವಾತಾವರಣ ಅಷ್ಟು ಶುದ್ಧವಾಗಿರೋದಿಲ್ಲ.
ಆಧ್ಯಾತ್ಮಿಕವಾಗಿದ್ದರೆ ಮಾತ್ರ ಮೇಷರಾಶಿಯವರಿಗೆ ಈ ದಿನ ಭಾಳಷ್ಟು ಶುಭ ಇರ್ತದೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ದಿನ ಆಗ್ತದೆ. ಹಾಗಾಗಿ ಯಾರೊಟ್ಟಿಗೂ ಒಳ್ಳೆಯ ಒಂದು ಮಾತುಕತೆಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಮುಖ್ಯ. ಸುಮ್ಮನೆ ಅನ್ನೆಸೆಸರಿ ಡಿಬೇಟಿಂಗ್ ಮಾಡ್ತಕ್ಕಂಥದ್ದು ಉತ್ತಮವಲ್ಲ. ಸಾಧ್ಯವಾದರೆ ನೀವು ವಿಷ್ಣುವಿನ ದೇವಸ್ಥಾನವನ್ನು ಭೇಟಿ ಮಾಡಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಓಂ ನಮೋ ಭಗವತೇ ವಾಸುದೇವ ಇತ್ತಂತ ಸರಳವಾಗಿರ್ತಕ್ಕಂಥ ಮಂತ್ರ ಇಡೀ ದಿನ ನೀವು ಯಾವಾಗ ಯಾವಾಗ ಫ್ರೀ ಸಿಗುತ್ತೋ ಈ ಮಂತ್ರವನ್ನು ಹೇಳಿ ಸಮಸ್ಯೆಗೆ ಪರಿಹಾರ ಸಿಕ್ಬಿಡುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಒಂದು ರೀತಿಯಾಗಿ ಕುಟುಂಬ ಹಾಗೆ ವ್ಯಾವಹಾರಿಕವಾಗಿ ಧನಾಗಮ ಅಂತ ನೋಡಿದ್ವಿ. ಖಂಡಿತ ಶುಭ ಒಂದು ಕೆಲಸಗಳಾಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತಾ ಇದೆ. ವ್ಯಾಪಾರ ವಹಿವಾಟುಗಳಲ್ಲಿ ಚೆನ್ನಾಗಿರತಕ್ಕಂಥದ್ದು ಈ ದಿನ ಕಂಡು ಬರ್ತಾ ಇದೆ. ಜೊತೆಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಕುಟುಂಬ ಸೌಖ್ಯ ಅಂತ ನೋಡಿದ್ವಿ. ಮನೆಯವರೊಟ್ಟಿಗೆ ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದಿರುತ್ತೆ. ಆದರೆ ನಿಮ್ಮ ಮನಸ್ಥಿತಿ ಸರಿ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇಲ್ಲಿ ಸಾಧ್ಯವಾದಷ್ಟು ಕೂಡ ಶಿವನ ಆರಾಧನೆ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಬಹಳ ಮುಖ್ಯ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯಲ್ಲಿ ರಾಶಿ ಅಧಿಪತಿ ಇರೋದ್ರಿಂದ ನಿಮ್ಮ ಪ್ರಯತ್ನದ ಮೇರೆಗೆ ಅಧಿಕಾರ ಪ್ರಾಪ್ತಿ, ಹೆಸರು ಕೀರ್ತಿ ಪ್ರತಿಷ್ಠೆ ಅಂತ ನೋಡಿದ್ವಿ. ವಿಶೇಷವಾಗಿ ಧನಯೋಗದ ದಿನ ಅಂದರೆ ಅರ್ಥಾತ್ ನಿಮ್ಮ ಕೆಲಸದಿಂದ ಹಣ ಬರ್ತಕ್ಕಂಥದ್ದು ಹೇರಳವಾಗಿ, ವಿಶೇಷವಾಗಿ ನಿಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಆರೋಗ್ಯದ ವಿಚಾರವಾಗಿ ಚೆನ್ನಾಗಿರುತ್ತೆ. ಎಲ್ಲ ವಿಚಾರವಾಗಿ ಚೆನ್ನಾಗಿದ್ದರೂ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ ಈ ದಿನ. ಯಾವುದಾದ್ರೂ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಒಂದು ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಯಾಕೋ ಬೇಜಾರಾಗ್ಬಿಡುತ್ತೆ. ಏನಾದರೂ ಒಂದು ಹೊಸ ನಿರ್ಧಾರಗಳನ್ನು ತಗೋಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿ ಈ ವೈವಾಹಿಕ ಜೀವನದಲ್ಲಿ ಬರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಕೂಡ ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ದೂರ ಪ್ರಯಾಣ ಅಥವಾ ವಿದೇಶ ಯೋಗ ಭಾಗ್ಯ ಲಭ್ಯ ಅಂತ ನೋಡಿದ್ವಿ. ಆದರೆ ಖರ್ಚುಗಳು ಜಾಸ್ತಿ ಆಗ್ತದೆ. ಅನ್ನೆಸೆಸರಿ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಮಿಥು ಈ ಕಟಕ ರಾಶಿಯವರಿಗೆ ಬಹಳ ಮುಖ್ಯ ಆಗ್ತದೆ. ಜೊತೆಗೆ ಆರೋಗ್ಯದ ವಿಚಾರದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಸೋಂಬೇರಿತನ ಕಾಡ್ತದೆ ಈ ದಿನ. ಯಾಕೋ ಐದು ಗಂಟೆಗೆ ಎದ್ದೇಳ್ತಿದ್ದೆ, ಈ ದಿನ ಯಾಕೆ ಏಳು ಏಳುವರೆ ಆದರೂ ಇದ್ದಿಲ್ಲ. ಸೊ ಈ ಥರ ಸೋಂಬೇರಿತನ ಕಾಡ್ತದೆ. ಸಾಧ್ಯವಾದಷ್ಟು ಕೂಡ ತುಳಸಿ ನೀರನ್ನು ಕುಡೀರಿ. ಒಂದು ಕೈಯಲ್ಲಿ ಹೆಸರು ಕಾಳನ್ನು ಇಟ್ಕೊಂಡು ನೀವಳಿಸ್ಬಿಟ್ಟು ಪಾರಿವಾಳಗಳಿಗೆ ಹಾಕಿ ಹದಿಮೂರು ಬಾರಿ. ಸ್ವಲ್ಪ ನಷ್ಟ ಕಡಿಮೆ ಆಗ್ತದೆ, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆ ಕಡಿಮೆ ಆಗುತ್ತೆ. ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಈ ದಿನ. ಹಾಗೆ ಸಿಂಹರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ನೋಡಿ, ಖಂಡಿತ ಸಿಂಹರಾಶಿಯವರಿಗೆ ಅಧಿಕ ಧನಪ್ರಾಪ್ತಿ, ಇದ್ದಕ್ಕಿದ್ದ ಹಾಗೆ ಹಣ ಬರ್ತಕ್ಕಂಥದ್ದು ಹನ್ನೆರಡು ಮನಿ ಅಂತ ಕರೆದ್ವಿ. ಈ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತಾ ಇದೆ. ಹಾಗೆ ಸಮಸ್ಯೆಯ ಪ್ರಮಾಣನೂ ಕೂಡ ಹಾಗೆ ಇರ್ತದೆ. ಏಕಾದಶ ಭಾವದಲ್ಲಿರ್ತಕ್ಕಂಥ ಬುಧ ಮಾರಕ ಸ್ಥಾನ. ನಿಮ್ಮ ಆಸೆ ಆಕಾಂಕ್ಷೆಗಳು ಮಾಡ್ರೇಟ್ ಆಗಿರಬೇಕು. ಮಾಡ್ರೇಟ್ ಅರ್ಥಾತ್ ಒಂದು ಸಾತ್ವಿಕತೆ ಇರತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಲಾಭ ಹೆಚ್ಚಿ ಲಾಭ ಬರೋದ್ರಿಂದ ನಿಮ್ಮ ಆಸೆ ದ್ವಿಗುಣವಾಗಿ ಇನ್ನಷ್ಟು ಇನ್ನಷ್ಟು ಅಂತ ಹೋದರೆ ಮಾರಕ, ಅದೇ ನಿಮಗೆ ಸಮಸ್ಯೆಯನ್ನು ಕೊಟ್ಬಿಡುತ್ತೆ. ಹಾಗೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸಾತ್ವಿಕತೆಯನ್ನು ಈ ದಿನ ಬೆಳೆಸ್ಕೊಂಡ್ರೆ ಅಟ್ಲಿ ಖಂಡಿತವಾಗಿ ಅತ್ಯಂತ ಶುಭದ ದಿನಗಳಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದಿರುತ್ತೆ. ಚಂದ್ರ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಕೋಪವನ್ನು ಬಿಡ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಕೋಪವನ್ನು ಬಿಡಿ, ಸೋಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಪಠನೆ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರತಕ್ಕಂಥದ್ದು, ಖಂಡಿತ ಕನ್ಯಾ ರಾಶಿಯವರಿಗೆ ಹೊಸ ಒಂದು ಉದ್ಯೋಗವನ್ನು ಪ್ರಾರಂಭ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ತಮ್ಮ ಒಂದು ಆಫೀಸಲ್ಲಿ ಜನರೊಟ್ಟಿಗಿನ ಉತ್ತಮ ಬಾಂಧವ್ಯದ ಮೇರೆಗೆ ಒಂದು ಅಧಿಕಾರ ಪ್ರಾಪ್ತಿ ಅಂತ ನೋಡೋದು, ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಈ ದಿನ ನಿಮಗೆ ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಪಡ್ಕೊಳ್ತಕ್ಕಂಥ ದಿನ ಕೂಡ ಹೌದಾಗ್ತದೆ. ಎಲ್ಲ ವರ್ಗದ ಜನಗಳನ್ನು ನಾವು ನೋಡಿದಾಗ ಖಂಡಿತವಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಚಿತ್ರ ಜನ್ ಜನಗಳ ನಡುವೆ ಉತ್ತಮದ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ದಿನ ಕೂಡ ಹೌದಾಗ್ತದೆ. ಖಂಡಿತ ಚೆನ್ನಾಗಿದೆ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಕೆಲಸದ ನಿಮಿತ್ತ ಒಂದು ಪ್ರಯಾಣಗಳಿರ್ತಕ್ಕಂಥ ಸಾಧ್ಯತೆಗೆ ಬರ್ತದೆ. ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಅನೇಕ ಕಷ್ಟಗಳಿತ್ತು, ಯಾರಾದರೂ ಒಬ್ಬರು ಸಹಾಯ ಹಸ್ತಕ್ಕೆ ಹಿಡಿತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಖಂಡಿತವಾಗಿ ಶುಭದ ದಿನ ತುಲಾರಾಶಿಯವರಿಗೂ ಕೂಡ. ಸಾಧ್ಯವಾದರೆ ವಿಷ್ಣುವಿನ ಮಂದಿರವನ್ನು ಭೇಟಿ ಮಾಡಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಬನ್ನಿ, ಒಳ್ಳೆಯದಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ಪ್ರೀತಿಯ ವಿಚಾರದಲ್ಲಿ ಅಂತ ನೋಡಿದ್ವಿ, ಪಂಚಮ ಚಂದ್ರಸ್ಥಾನ ಇರ್ತಕ್ಕಂಥದ್ದು ಪಂಚಮದಲ್ಲಿ. ಈ ಪ್ರೀತಿಯ ವಿಚಾರಗಳಲ್ಲಿ ಅಥವಾ ಟ್ರೇಡಿಂಗಲ್ಲಿ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ನಿಮ್ಮ ಬುದ್ಧಿ ನೋಡಿ, ಒಂದು ರೀತಿಯಾಗಿ ಸಾತ್ವಿಕತೆ ಇದ್ದರೆ ಈ ದಿನ ಗಲಾಟೆ ಮತ್ತೊಂದು ಏನೂ ಆಗೋದಿಲ್ಲ. ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಅಂತ ನೋಡ್ಬಿಟ್ವಿ, ಇದ್ದಕ್ಕಿದ್ದಾಗೆ ಯಾವುದೋ ಒಂದು ಹಣ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ ಅಕೌಂಟ್ಗೆ ಯಾರೋ ದುಡ್ಡು ಬಂದ್ಬಿಡುತ್ತೆ, ಈ ಥರ ಒಂದು ಅನುಭವ ಈ ದಿನ ಆಗ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿಯವ್ರಿಗಾಗ್ತದೆ. ಈ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಒಂದು ರೀತಿಯಾಗಿ ನಿಮ್ಮ ಸಂಗಾತಿಯೊಟ್ಟಿಗೆ ಡಿಬೇಟಿಂಗ್ ನೇಚರ್ನ ಬೆಳೆಸ್ಕೊಂಡು ಮನೆಯ ನೆಮ್ಮದಿಯನ್ನು ಕೆಡಿಸ್ಕೊಳ್ತೀರ, ಇದಷ್ಟೇ ಸತ್ಯ. ಹಾಗೆ ಯಾವುದೇ ಆಫೀಸಲ್ಲಾಗಿರ್ಬೋದು, ಮನೆ ಯಾವುದೇ ವಿಚಾರಗಳಲ್ಲಿ ಸಂಗಾತಿ, ನಿಮ್ಮ ಎದುರಾಳಿಗಳು, ಸ್ನೇಹಿತರು, ಅವರೊಟ್ಟಿಗಿನ ಬ ಒಂದು ಉತ್ತಮ ಇಂಟರಾಕ್ಷನ್ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ನಾನೇ ಸರಿ ಅಂತಕ್ಕಂಥ ವಾದಗಳು ಈ ದಿನ ಬೇಡ ಧನುರಾಶಿಯವ್ರಿಗೆ. ಅದರ ಅದನ್ನು ಹೊರತುಪಡಿಸಿ ಇನ್ನು ಮಿಕ್ಕ ವಿಚಾರಗಳೆಲ್ಲ ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ.
ಹಾಗೆ ಮಕರ ರಾಶಿಯ ಫಲಾಫಲ ನೋಡ್ತಕ್ಕಂಥ ಕೆಲಸವನ್ನು ಮಾಡೋದಾದರೆ ಖಂಡಿತವಾಗಿ ಈ ದಿನ ಹೊಸ ಕೆಲಸ ಅಂದರೆ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದೆ, ಇಂಟರ್ವ್ಯೂ ಸರಿಯಾಗಿ ಅಟ್ ಆಗ್ತಿರ್ಲಿಲ್ಲ, ಈ ದಿನ ಮ್ಯಾಕ್ಸಿಮಮ್ ಸರಿಯಾಗಿ ನಿಮ್ಮ ಜಾಬ್ ಅಂದರೆ ನಿಮ್ಮ ಕೆಲಸ ಸಿಗ್ತಕ್ಕಂಥ ಸಾಧ್ಯತೆಗಳು ಖಂಡಿತ ಬರುತ್ತೆ. ಆದರೆ ಆರೋಗ್ಯದ ವಿಚಾರವಾಗಿ ಮಕರ ರಾಶಿಯವರು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ಮಾಡಿ ಧನ್ವಂತರಿ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತವಾಗಿ ಕುಂಭರಾಶಿಯವ್ರಿಗೆ ಈ ದಿನ ಒಂದು ಡಿಸೈರ್ ಅಂತ, ನಿಮ್ಮ ಡಿಸೈರ್ ಅಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಫುಲ್ಫಿಲ್ ಆಗ್ತಕ್ಕಂಥ ದಿನ. ಮಕ್ಕಳ ಆ ಒಂದು ಕಾರ್ಯಗಳಂದರೆ ಮಕ್ಕಳಿಂದ ಒಂದು ಕೀರ್ತಿ ಸಂಪಾದನೆಗಳು ಸಿಗ್ತಕ್ಕಂಥ ದಿನ ಕೂಡ ಹೌದಾಗ್ತದೆ. ಈ ದಿನ ಒಂದು ರೀತಿಯಾಗಿ ಸ್ಪೋರ್ಟಿವ್ ಡೇ, ಖಂಡಿತವಾಗಿ ಶುಭದ ದಿನ ಕುಂಭರಾಶಿಯವ್ರಿಗೂ ಕೂಡ. ಯಾಕೆಂದರೆ ಒಂದು ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಕೊನೆಯದಾಗಿ meena rashi ನೋಡಿ, meena rashi ಯವ್ರಿಗೆ ಹೊಸದಾಗಿ ಏನಾದರೂ ಕಲಿಬೇಕು ಅಂತಕ್ಕಂಥ ಮನೋಭಾವ ಬರ್ತದೆ. ಜೊತೆಗೆ ಕೃಷಿಯ ವಿಚಾರದಲ್ಲಿ ಆಲೋಚನೆಗಳು ಅಥವಾ ಏನೋ ಭೂಮಿ ಖರೀದಿ ಮಾಡ್ಕೋಬೇಕು, ಈ ಥರ ಖರೀದಿ ಮಾಡಬೇಕು, ಕೃಷಿಯ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಆ ಚಿಂತನೆಗಳು, ಆ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ತಲ್ಲೀನತೆ ಬರ್ತದೆ. ಇನ್ನೊಂದು ವಿಶೇಷತೆ, ಏನಾದರೂ ನೀವೊಂದು ಒಂದು ಸೊಫಿಸ್ಟಿಕೇಟೆಡ್ ಜಾಬಲ್ಲಿದ್ದೀರಿ, ಒಂದು ಸಂಸ್ಥೆಯ ಓನರ್ ಆಗಿದ್ದೀರಿ ಅಥವಾ ಒಂದು ಟೀಚಿಂಗ್ ಫೀಲ್ಡಲ್ಲಿದ್ದೀರಿ, ಇಲ್ಲಿ ನಿಮ್ಮ ಮನೋಭಾವ ಹೇಗಿರುತ್ತೆ, ನಾನೊಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮನೋಭಾವ ಬರುತ್ತೆ. ಸೌಖ್ಯದ ದಿನ ಒಟ್ಟಾರೆಯಾಗಿ meena rashi ಯವರ ಎಲ್ಲ ವರ್ಗದ ಒಂದು ವಿಚಾರ ತಗೊಂಡಾಗ ಒಂದು ಸೌಖ್ಯವಾಗಿರ್ತಕ್ಕಂಥ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಮಕ್ಕಳು ಸೋಂಬೇರಿತನ, ಗುರುಗಳೇ ಏನು ಮಾಡೋದು, ನನ್ನ ಮಗ ನಿಧಾನ, ಭಾಳ ನಿಧಾನ ಆಗಿದ್ದಾನೆ, ಓದೋದಲ್ಲಿ ಡಲ್ ಆಗಿದ್ದಾನೆ, ನಮ್ಮ ಮನೆಯವರು ಕೆಲವರೆಲ್ಲ ಏನು ಇನ್ಕ್ಲೂಡಿಂಗ್ ಪುರುಷ ಪುರುಷ ಮಹಿಳೆ ಯಾರಾದರೂ ಆಗಿರ್ಬೋದು, ಸೋಂಬೇರಿತನ ಅಂತ ನೋಡಿದ್ವಿ. ಈ ಸೋಂಬೇರಿತನ ಬಹಳ ಡೇಂಜರಸ್, ತುಂಬ ಡೇಂಜರಸ್ ಕಾ ಒಂದು ಇದು. ಆ ಸೋಂಬೇರಿತನಕ್ಕೆ ಏನು ಮಾಡಬೇಕು ಗುರುಗಳೇ? ನಾನು ಏನೇನೋ ಪ್ರಯತ್ನ ಪಟ್ಟೆ, ಆದರೆ ಅವರಲ್ಲಿ ಬದಲಾವಣೆ ಬರೋವರೆಗೂ ಸೋಂಬೇರಿತನ ಹೋಗೋದು ತುಂಬ ಕಷ್ಟದ ವಿಚಾರ. ಈ ಸೋಂಬೇರಿತನಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ಮದ್ದು, ರಾತ್ರಿ ಮಲಗಬೇಕಾದ್ರೆ ಯಾರು ಸೋಂಬೇರಿತನ ಅನುಭವಿಸ್ತಾ ಇದ್ದೀರೋ ಅವರ ಅಂಗಾಲಿಗೆ ಕೊಬ್ಬರಿ ಎಣ್ಣೆಯನ್ನು ಚೆನ್ನಾಗಿ ರಬ್ ಮಾಡಿ ರಬ್ ಮಾಡಿ ರಾತ್ರಿ ಹ ಮಲ್ಕೊಳ್ತಕ್ಕಂಥ ಕೆಲಸ ಮಾಡಿ. ಇದನ್ನು ಪ್ರತಿ ದಿವಸ ಹಾಗೆ ಕಂಟಿನ್ಯೂ ಮಾಡ್ತಾ ಬಂದರೆ ಮ್ಯಾಕ್ಸಿಮಮ್ ನಿಮ್ಮ ಸೋಂಬೇರಿತನ ಹೋಗ್ತದೆ, ನಿಮ್ಮ ಜ್ಞಾನನೂ ಕೂಡ ಉತ್ಕೃಷ್ಟವಾಗಿರತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.